ಹಾಯ್, ನಮಸ್ತೆ. ಹಾಸನ್ಗೆ ಹೋಗ್ತಾ ಇದ್ದೀವಿ ನೈಟ್. ನಾಳೆ ಒಂದು ಗೃಹ ಪ್ರವೇಶ ಇದೆ, ಸೊ ಅದಕ್ಕೋಸ್ಕರ ವಿಡಿಯೋನ ಫುಲ್ಲು ನೋಡಿ. ವಿಡಿಯೋ ತುಂಬ ಚೆನ್ನಾಗಿದೆ. ಈ ಮನೆ ನಿಮಗೆ ಕೂಡ ಇಷ್ಟ ಆಗುತ್ತೆ. ಆ್ಯಂಡ್ ನೀವು ಕೂಡ ಮನೆ ಮಾಡಬೇಕು ಅಂತ ಹೇಳಿದ್ರೆ ಇದನ್ನು ತೋರಿಸ್ತೀನಲ್ಲ, ಇದನ್ನು ಕಂಪ್ಲೀಟ್ ನೋಡ್ಕೊಂಬನ್ನಿ, ತುಂಬ ಚೆನ್ನಾಗಿದೆ ಮನೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಫಸ್ಟು. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಏನೇ ಇದ್ರೂ. ಸೊ ವಿಡಿಯೋ ಕಂಪ್ಲೀಟ್ ನೋಡ್ಕೊಂಬನ್ನಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಬನ್ನಿ ಹೋಗುವ.
ಬಬ್ಲು ಯಾಕೆ ಬಬ್ಲು ಇಷ್ಟೊಂದು ಮಳೆ ಇವತ್ತು? ಹಾಸನ್ಗೆ ಹೋಗ್ತಾ ಇದೀವಿ ಅಂತನಾ? ಬಬ್ಬಿ ಮಲ್ಕೊಂಬಿಟ್ಟ.
ಈ ವೀಕಲ್ಲಿ ನೀವು ಎಷ್ಟ್ ಸಲ ಹಾಸನಿಗೆ ಹೋಗಿ ಬಂದ್ರಿ ಹೋಗಿ ಬಂದ್ರಿ?
ಈ ವೀಕಲ್ಲಿ ಇದು ಸೆಕೆಂಡ್ ಟೈಮ್.
ಮಧ್ಯದಲ್ಲಿ ಒಂದ್ಸಲ ಹೋಗ್ಲಿಲ್ವಾ ಲೋಡ್ ತಗೊಂಡು?
ಹಾ, ತ್ರೀ. ಈ ವೀಕಲ್ಲಿ ತ್ರೀ ಟೈಮ್ಸ್ ನಾನು ಹಾಸನ ಹೋಗಿದ್ದು. ಇವತ್ತು ಗೃಹ ಪ್ರವೇಶಕ್ಕೆ ಹೋಗೋಣ ಅಂತ ಹೋಗ್ತಾ ಇದೀವಿ.
ನಾಳೆ ಇದೆ ಗೃಹ ಪ್ರವೇಶ.
ಸಿಕ್ಕಾಪಟ್ಟೆ ಮಳೆ ನೋಡಿ, ಲೋಡ್ ಗಾಡಿ ಬೇರೆ ಇಲ್ಲಿ. ಅಬ್ಬಾ.
ಹೋಗಿ ಆಗ್ತಾ ಇಲ್ಲ.
ಈಗ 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 D D D D D D. ಓ, ಹೆವಿ ಮಳೆ ಇದೆ ನೋಡಿ. ಒನ್ ಅವರ್ ಸಾಕಾಗಿತ್ತು ಹಾಸನ್ಗೆ ಹೋಗಕ್ಕೆ. ಮಳೆಯಿಂದ ಇನ್ನೂ ಹಾಫ್ ಅನ್ ಅವರ್ ಎಕ್ಸ್ಟ್ರಾ ತಗೊಳತ್ತೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ರೋಡಿಗೆ ಕಾಣ್ತಾನೆ ಇಲ್ಲ, ಫುಲ್ಲು ಸಿಕ್ಕಾಪಟ್ಟೆ ಮಳೆ.
ಎಂತದು ಕಾಣಿಸ್ತಾ
ಅರ್ಕಲ್ಗೂಡು.
ಐದು ಲೀಟ್ರಾ?
ಹ್ಮ್ ವಾಹ್, ಸಿಕ್ಕಾಪಟ್ಟೆ ಮಳೆ ಗುರು. What to do.
ಕೆರೆ.
Arkalgud. Bablu ರೆಡಿನಾ?
ಎಸ್, ನಮ್ಮ ಕಸಿನ್ ಮನೆ ಇದ್ದೀವಿ ಇವಾಗ. ಈಗ ರೆಡಿ ಆಗ್ತಾ ಇದ್ದೀವಿ. ಈಗ ಇಲ್ಲಿ ರೆಡಿಯಾಗಿ ನೆಕ್ಸ್ಟ್ ಈಗ ಅಲ್ಲಿ ಗೃಹ ಪ್ರವೇಶದ ಮನೆಗೆ ಹೋಗ್ಬೇಕು ಇವಾಗ. ಬಬ್ಲು ಕೂಡ ಆಲ್ರೆಡಿ ರೆಡಿ ರೆಡಿಯಾಗಿ ಓಡಾಡ್ತಾ ಇದ್ದಾಳೆ. ಹೋಗುವ.
ಹಾ, ಕೊಕ್ಕೆ ಹೊಡಿತಾ ಇದೆ. ಸಾಗರ್ ಹಾಯ್ ಮಾಡು. ಸ್ಟಾರ್ಟ್.
ಓ ವಿಡಿಯೋನಾ ಬೇಡಪ್ಪ, ನೀನ್ ಮಾಡು.
ಏಕೆ
ನಮಗೆ ವಿಡಿಯೋ ಬೇಡ.
ನಕ್ಸಲೇಟಾ ನೀನು? ಹ್ಞೂ ಗಾನು ನಿನ್ನ ವಿಡಿಯೋ ಮಾಡಿ ಸ್ಟೇಷನಿಗೆ ಕೊಡ್ತೀನಿ ಬಾ.
ಹಾಯ್ ಅನ್ನು.
ನೆನ್ ಪಟ ಪಟ್ನ ಬರಬೇಕು. ಯಾವ ಕೆರೆ? ಸಪ್ತಗಿರಿ ಕೆರೆ. ಬಬ್ಲು ತಿಂಡಿ.
ಇದೆಯಾ?
ಇಲ್ವಾ? ಇಲ್ಲಿದೆ ಇರ್ಬೇಕಂತ ಇಷ್ಟು ದೊಡ್ಡವ.
ಏನ ತಿಂಡಿಗೆಲ್ಲ ಇಷ್ಟು ದೊಡ್ಡ ಎಲೆಗಳೇನಕ್ಕೆ? ಹಾಕಣ, ಹಾಕಕ್ಕ. ಅದು ಇವ್ರಿಗೆ ಹಾಕಿ. ಹಾಂ ಅಭಿ.
ಬೆಳಗ್ಗೆ ತಿಂಡಿ ಮಾಡ್ತಾಯಿದ್ದೀವಿ. ಇಡ್ಲಿ, ವಡೆ, ಕೇಸರಿ ಬಾತಿದೆ, ಚಟ್ನಿ,
ಅಂದರೆ ತಾಪತ್ರೆ ಒಳಗಡೆ ವಿಡಿಯೋ ಮಾಡ್ತಿರಲ್ಲ, ಅದು that is the patience
ಇಷ್ಟು ತಿಂಡಿ ಮಾಡಿದ್ದಾರೆ.
viewers ಗೋಸ್ಕರ.
ತಿಂಡಿ ಮಾಡ್ತಾಯಿದ್ವಿ ಇವಾಗ ಮಾರ್ನಿಂಗ್.
ಏನೇ ಕಷ್ಟ.
ಮನೆ ಇದೆ ನೋಡಿ, ನೈಟ್ ತೆಗ್ದಿರೋ ಅಂಥದ್ದು ಇದು.
ಕೈ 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 ನಮಸ್ಕಾರ ಅಡ್ಡ ಬಂತು.
ಇನ್ನೂ ಜಾಸ್ತಿ ಮಾತಾಡಲಿಕ್ಕಿಲ್ಲ ನಾನು, ನೀವೇ ನೀಟಾಗಿ ಒಂದು ಕಡೆಯಿಂದ ಮನೆ ನೋಡ್ಕೊಂಬನ್ನಿ. ಹೇಗನ್ನಿಸ್ತು ಕಾಮೆಂಟ್ ಮಾಡಿ ದಯವಿಟ್ಟು. ಇದು ಗ್ರೌಂಡ್ ಫ್ಲೋರು, ಒಂದು ಮೂರಿಂದ ನಾಲ್ಕು ಕಾರ್ಗಳು ನಿಂತ್ಕೋಬೋದು.
ಅಲ್ಲ, ಎಲ್ಲ ಹಿಡಿಬೇಕು ಆಯ್ತಾ? ಇಲ್ಲಿ ಹಿಡಿ, ಬರ್ತಾರೆ ನೋಡಲ್ಲಿ. ಹಾಯ್, ಹಿಡಿ ಹಿಡಿ, ಯಾವ್ದು ಹಿಡಿಯೋ ನೀಟಾಗಿ ಫೋಕಸ್ ಮಾಡು. ಹಾಂ, ಆಲೂಗಡ್ಡೆ ಬೇಗ ಇಲ್ಲಿ ಬರ್ತಾರೆ.
ಇದೇ ಬೇಕಂತ ಪಾಪು ಚೆನ್ನಾಗಿ ಇವ್ಳು ಚೆನ್ನಾಗಿ ರೆಡಿ ಆಗಿ.
ನೀಟಾಗಿ ಫೇಸ್ ಎಲ್ಲ ಕಾಣತ್ತೆ. ಹಾಂ, ಸ್ಟಾಪ್ ಮಾಡು. ಔಟ್ಸೈಡ್.
ಸಾಕ್ ತೆಗಿಯೋ. ಇವ್ರು ಅದನ್ನೇ ಹಾಕ್ತಾರೆ ಯೂಟ್ಯೂಬ್ ಅಲ್ಲಿ. ನನ್ ತೆಗಿಬೇಡ, ನಾನು ತೆಗಿ.
ಇಲ್ಲಿ ಬರೋ. ಸಾಕು ಸಾಕು, ಅದನ್ನ ಹಂಗೆ ಪಾಸ್ ಮಾಡ್ಕೊಂಡು.
ದೇವಿ
ಹ್ಞೂ, ಪಾಸ್ ಪಾಸ್ ಮಾಡು, ಪಾಸ್ ಮಾಡು.
ಅಲ್ಲಿ ಅಕ್ಕ ಮತ್ತು ಭಾವ ಇಬ್ಬರು ಪೂಜೆನಲ್ಲಿದ್ದಾರೆ.
ಇದು ಸೆಕೆಂಡ್ ಫ್ಲೋರ್ ಇದು. ಸೊ ಇಲ್ಲಿ ಪೂಜೆ ಮಾಡ್ತಿದ್ದಾರೆ ಇವಾಗ ಸದ್ಯಕ್ಕೆ. ಹಾಲ್ ಇದೆ, ಇಲ್ಲಿ ಕಿಚನ್ ಇದೆ, ಹಾಗೆಯೇ ಬೆಡ್ರೂಮ್ ಇದ್ದಾವೆ, ಎಲ್ಲ ಎವ್ರಿಥಿಂಗ್ ಇಲ್ಲೇ ಇದೆ. ಸೆಕೆಂಡ್ ಫ್ಲೋರ್ಲಿದ್ದಾವೆ. ಬೆಡ್ರೂಮ್, ಅಟ್ಯಾಚ್ ಬಾತ್ರೂಮ್. ಅದು ಗ್ರೌಂಡ್ ಬಿಟ್ಟು ಇದು ಸೆಕೆಂಡ್ ಫ್ಲೋರು. ಪೂಜೆ ಆಗ್ತಿದೆಯಲ್ಲ ಅದು ಫಸ್ಟು, ಇದು ಈಗ ಸೆಕೆಂಡ್ ಹೋಗ್ತಾ ಇದೀವಿ ಇವಾಗ ನೆಕ್ಸ್ಟ್. ನಮ್ಮ ಹುಡುಗ ಇಲ್ಲೇ ಇದೆ ನೋಡಿ, ಸ್ಲಿಮ್ ಆಗ್ಬಿಟ್ಟವನೆ. ಹೆಂಗೆ ಹ್ಯಾಂಡ್ಸಮ್ ಹೆಂಗೆ ನಮ್ಮ ಹುಡುಗ, ನಾಚಿಕೆ ನಾಚಿಕೆ. ಹಾಂ, ಅಕ್ಕನ ಮಗ ವೆರಿ ಗುಡ್ ಬಾಯ್. ವಾವ್, ಸೂಪರ್ ಆಯ್ತಲ್ಲ. ಓಂ ಶುಭ ಲಾಭ.
ಅಲ್ಲಿ ನಿಲ್ಸ್ಕೊಳ್ಳಿ ಒಂದ್ಸಲ.
ಹ್ಞೂ, ಶುಭವಾಗಲಿ ಮತ್ತೆ ಲಾಭವಾಗಲಿ ಅಂತೇಳಿ ಆರೈಕೆ.
ಮ್ಯಾಮ್ ಅಲ್ಲಿ ನೋಡು,
ಇಲ್ಲಿ
ಎಲ್ಲಿ ನೋಡಪ್ಪನ.
ಇಲ್ಲಿ ನಾನು ನಾನು ನಾನು
ಇರು ಇರು, ವಿಡಿಯೋ ಮಾಡ್ಕೊ. ಕೊಡಿ ನಿಮ್ಮನೆ ಇಟ್ಕೊಳ್ಳಿ. ಹಾಂ, ನೀನಪ್ಪ.
ಮಾಡು ಇಲ್ಲಿ ಬಾ. ನನ್ನ ಬೆಡ್ರೂಮ್ ಇದರಲ್ಲಿ ಇದು ಸೆಕೆಂಡ್
ಇದು ದೇವ್ರ ಮನೆ ಕೆಳಗಡೆ ಇಲ್ಲ ಅಲ್ಲ, ದೇವ್ರ ಮನೆ ಇಲ್ಲೇ ಇರೋದಲ್ವಾ? ಓಕೆ, ನಾನು ಹಿಂಗೆ ರೆಡಿಯಾಗಿದ್ದೀನಿ.
ಅಲ್ಲಿ ನಮ್ಮ ಗಾಡಿ
ಹಾಂ,
ವಿಂಡೋ ಓಪನ್ ಆಗಿದೆ.
ಹಂಗೇನಿಲ್ಲಿ ಹಂಗೇನಿಲ್ಲ, ಒಂದು ಫೋಟೋ.
ಓಕೆ, ತೋರಿಸ್ತೀನಿ ನಿಮಗೆ ಇದು ಹೇಗಿದೆ ಅಂತ.
ಸ್ಲೈಡಿಂಗ್ ಕಬೋರ್ಡ್ ಮಾಡಿಸಿದ್ದಾರೆ ಇಲ್ಲಿ. ಜಾಸ್ತಿ ಏನೂ ಇಟ್ಟಿಲ್ಲ, ಬ್ಲ್ಯಾಂಕೆಟ್ಸ್ ಇಟ್ಟಿದ್ದಾರೆ ಅಷ್ಟೇ.
ಗೊತ್ತೇ ಆಗಲ್ಲ,
ಹಾಂ, ಒಂಥರ ಟೆಕ್ನಾಲಜಿ ಚೆನ್ನಾಗಿದೆ.
ಚೆನ್ನಾಗಿದಲ್ಲ ಇದು ಅಷ್ಟೇ ನೋಡಿ.
ಹಾಂ, ಏನಮ್ಮ? ಅದೇ ಒಂದು ಮೂರು ಮೂರು ಕಂಪಾರ್ಟ್ಮೆಂಟ್ ಇದೆ ಅದರಲ್ಲಿ.
ತ್ರೀ.
ಬಾಲ್ಕನಿ.
ಸೆಕೆಂಡ್ ಫ್ಲೋರ್ಲಿ ಬಾಲ್ಕನಿ ಇದೆ. ಜೊತೆಗೆ ಎಲ್ಲ ಫ್ಲೋರ್ಲು ಅದೇ ಡಬಲ್ ಬೆಡ್ರೂಮ್ ಇದರಲ್ಲೂ ಕೂಡ ಇದೆ. ಅದರಲ್ಲೂ ಕೆಳಗಡೆ ಫಸ್ಟ್ ಫ್ಲೋರ್ಲಿ ಇದೆ ಇತ್ತು. ಆ್ಯಂಡ್ ಸೊ ಇಲ್ಲಿ ಬಾಲ್ಕನಿಯಿಂದ ನೋಡಿ ಇಷ್ಟು ನೋಡ್ಬೋದು ಈ ಕಡೆ. ಆ ಕಡೆ ರಿಂಗ್ ರೋಡ್ ಬರುತ್ತೆ ಆ ಸೈಡು. ರಿಂಗ್ ರೋಡಿಂದ ಜಸ್ಟ್ ಒಂದು ಹಂಡ್ರೆಡ್ ಮೀಟರ್ ಅಷ್ಟೇ ಮನೆ.
ಬಾಲ್ಕನಿ ತೋರಿಸ್ತಾ ಇದ್ದೀನಿ.
ಈ ಮನೆಗೆ ದೂರ ಅಲ್ಲಿಂದ ಒಂದು ಹಂಡ್ರೆಡ್ ಮೀಟ್ರ್ ಆಗುತ್ತಷ್ಟೆ.
ನಡೀರಿ, ನಾವು ಬರೋದು. ಇರು ಇರು, ಅಪ್ಪ ಫಸ್ಟ್.
ಎಸ್, ನೆಕ್ಸ್ಟ್ ತರ್ಡ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಬಬ್ಲುಗೆ ವಾಕ್ ಮಾಡೋಕ್ಕಾಗ್ತಿಲ್ಲ, ಆದ್ರೂ ಶ್ರಮಪಟ್ಟು ಬರ್ತಾ ಇದ್ದಾಳೆ ಅವಳೆ.
ಹಾಯ್ ಬಬಿ.
ನೀವೇ ಫಸ್ಟ್ ಬಂದ್ಬಿಟ್ರೆ. ಹ್ಮ್ ಬೆಳಕು ಬೆಳಕು ಕಾಣತ್ತೆ.
ಬೆಳಕಿ ಇದು ಕ್ಲೋಸ್ ಆಗಿದೆ. ಇದು ಗ್ಲಾಸ್ ಅಥವಾ ಏನೋ ಬೇರೆ ಏನೋ ಆಗಿದೆ.
ಶೀಟ್ ಥರ ಏನಾದರೂ ಹಾಕಿರ್ಬೋದು, ವೈಟ್ ಟ್ರಾನ್ಸ್ಪರೆಂಟ್. ಝೂಮ್ ಆಗ್ಬಿಟ್ಟಿದ್ದೀರ ರೀಲ್ ಸ್ಟಾರ್. ಅಮ್ಮ,
ವಿಂಡೋಸ್ ನೋಡಿದೆ,
ಸ್ಲೈಡಿಂಗ್ ವಿಂಡೋ ಎಲ್ಲ ಕಡೆ ಆಲ್ಮೋಸ್ಟ್ ಸ್ಲೈಡಿಂಗೇ ಮಾಡಿಸಿದ್ದಾರೆ ಅವರು.
ಚೆನ್ನಾಗಿದೆ ಅಲ್ವಾ?
ಹ್ಞೂ
ಒಳ್ಳೆ ಬಸ್ ಕಿಟಕಿಗಳ ತರ ಕಾಣ್ತೈತೆ, ಓಲೋಗ ಬಸ್ಗಳ ತರ.
ಇವಾಗೆಲ್ಲ ಇದೇನೆ ಸ್ಲೈಡಿಂಗೇ ಆಲ್ಮೋಸ್ಟ್ ಎಲ್ಲ ಮಾಡಿಸೋದು.
ಓಕೆ,
ಓಪನ್ ಮಾಡಿದ್ದಾರೆ
ಹಾ, ಎಸ್, ಲಾಸ್ಟ್ ಫ್ಲೋರ್ ಅಲ್ಲಿ ಇದೀವಿ.
ಟೆರಸ್.
ಇಲ್ಲಿ ಬಿಟ್ಟಿಲ್ಲ.
ಇವಾಗಲೇ ವಿಡಿಯೋ ಮಾಡ್ತಾ ಇದೀವಿ ಅಂತ ಆಮೇಲೆ ಎಲ್ಲ ಜನ ಬಂದರೆ ಮನೆ ನೀಟಾಗಿ ತೋರ್ಸೋಕ್ಕಾಗಲ್ಲ.
ಇಲ್ಲಿ ತರ್ಡ್ ಫ್ಲೋರ್ಲಿ ಸ್ವಲ್ಪ ಅದೇ ಫಸ್ಟ್ ನೋಡಿದಾಗೆ ಸ್ಟೋರ್ ರೂಮ್ ಟೈಪ್ ಇದೆ.
ಮಾಮೂಲಿ ನಮ್ದೇನು ಹಳ್ಳಿ ಸೊಗಡಿದೆ ಇದೆ, ಅದೇನೋ ಇದ್ರೆ ಕಷ್ಟ ಇರ್ಬೇಕದಷ್ಟೇ.
ಏನು ಹ್ಞೂ ಆ ಕಡೆ ಇನ್ನೂ ಮನೆಗಳು ಕನ್ಸ್ಟ್ರಕ್ಷನ್ ಆಗ್ತಾನೆ ಇದೆ. ಸರೌಂಡಿಂಗ್ ಫುಲ್ಲು ಸುಮಾರು ಮನೆಗಳು.
ಹಾಗೆಯೇ ಇಲ್ಲಿ ಹಾಗೆ ಟೆರೆಸ್ ಮೇಲೆ
ಬೊಬ್ಲುಗ್ ಮನೆ ತೋರಿಸ್ಬೇಕಂತ ತೋರಿಸಿ ಇಲ್ಲಿ.
ನಿಮಗೆ ಗೊತ್ತಲ್ಲ ಮಾಮೂಲಿ ಏನು ಬಟ್ಟೆ ಒಗೆಯೋದಕ್ಕಾಗಲಿ ಅಥವಾ ಅದನ್ನು ಒಣಗಿಸೋದಕ್ಕಾಗಲಿ ಅಥವಾ ಬೇರೆ ಏನು ಬೇಕಿದ್ರೂ ಹಾಕೋ ಇಲ್ಲಿ ಇಟ್ಕೋಬೋದು.
ಬೊಬ್ಲುದ್ ಈ ಥರ ಇದೆ ಡ್ರೆಸ್ ಔಟ್ಫಿಟ್. ಇವ್ರದ್ದು ಈ ಥರ ಇದೆ. ಇವ್ರು ಫುಲ್ ಲಾಯರ್ ಆಗ್ಬಿಟ್ಟಿದ್ದಾರೆ ಫುಲ್ ಫಾರ್ಮಲ್ಸ್
ಏನು ಐಟಮ್ಸ್ ಥಿಂಗ್ಸ್ ಯಾವುದು ಏನು ಬೇಕಿದ್ರೂ ಇಟ್ಕೋಬೋದು. ಸೊ ಇದು ತರ್ಡ್ ಫ್ಲೋರ್ಲಿ ಈ ಥರ ಇದೆ.
ಇಬ್ರು ಎಲ್ಲ ಫುಲ್ ಟ್ರೆಡಿಷ್ನಲ್ ಆಗಿದ್ದೀವಿ.
ಇಲ್ಲೇನಿರ್ಬೋದು? ಶೀಟ್ ಹಾಕಿದ್ದಾರೆ.
ಹಾಂ, ಎಸ್, ಲಾಸ್ಟ್
ನಾವೇನ್ ಮಾಡ್ಬೇಕು? ಹೇಳಪ್ಪಗೆ.
ನೋಡಿ, ಇದೇ ಗ್ಲಾಸಲ್ಲಿ ಅವಾಗಲೇ ತೋರಿಸಿದ್ನಲ್ಲ, ಅದು ಬೆಳಕಿಗೆ.
ಓಪನ್ ಬಿಟ್ಟಿದ್ದಾರೆ ಅಂತ.
ಬಟ್ ಇದು ಹಾರ್ಡ್ ಇದೆ, ಹಾರ್ಡ್ ಇದೆ.
ಕ್ಲೋಸ್ ಆಗಿದೆ ಅದು. ಹ್ಮ್
ಓಕೆ ಫೈನ್, ತೊಂದರೆ ಇಲ್ಲ. ಕೆರೆ ಅಂತ ಹೇಳಿದ್ನಲ್ಲ ನೋಡಿ, ಇಲ್ಲಿ ಅಲ್ಲಿದೆ, ಅಲ್ಲಿ ತನಕ ಇದೆ ಕೆರೆ. ಹಾಂ, ಪೂಜೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಡೆಕೋರೇಷನ್ ಆಗಲಿ ಅಥವಾ ಇನ್ನೊಂದು ಸತ್ಯನಾರಾಯಣ ಪೂಜೆ ಮಾಡಿರುವಂಥದ್ದು ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಚೆನ್ನಾಗಿ ಪೂಜೆ ಆಗಿದೆ. ಮಧ್ಯಾಹ್ನ ಊಟದ ಸಮಯ, ಆಲ್ರೆಡಿ ಊಟ ನಡೀತಾ ಇದೆ ಊಟ. ಸೊ ನಾವು ಇವಾಗ ಕೂರಬೇಕು, ಏಕೆ ಅಂತ ಹೇಳಿದ್ರೆ ಇವಾಗ ಗೊತ್ತಿಲ್ಲ ನಿಮಗೆ, ನೋಡಿದ್ರಲ್ಲ ಮಳೆ ಸಿಕ್ಕಾಪಟ್ಟೆ ಇದೆ. ಹಾಗೆ ಮಧ್ಯಾಹ್ನಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಬೇಗ ಊಟ ಮುಗಿಸ್ಕೊಂಬಿಟ್ರೆ ತುಂಬ ಒಳ್ಳೆಯದು. ಏ ಸಾಕು, ಇಲ್ಲ ಎಲ್ಲ ಫುಲ್ ಆಗಿದೆ. ಹ್ಞೂ ಫೇಸ್
ಅಲ್ಲಿ ವಿಡಿಯೋಗ್ರಾಫರ್ ಅಲ್ಲಿ.
ಅಲ್ಲಿ ಅಲ್ಲಿ ಕರೀತಾ ಅಲ್ಲಿ ಅಲ್ಲಿ.
ಹಾಂ ತೆಗಿ, ಝೂಮ್ ಮಾಡ್ಲಾ? ಹಾಂ ಓಕೆ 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 ಡನ್.
ಚೆನ್ನಾಗಿ ಮಾಡೋಳೆ.
ಹಾಂ
ಅಕ್ಕ ಮತ್ತು ಭಾವ ಇವರ ಕನಸು ನಿಲಯ, ಶ್ರೀಮತಿ ಹರಿಣಿ, ಶ್ರೀ ವಿಜಯ್, ಸಿಂಚನ, ಭುವನ್.
ಬೇಕಾ ಇದು? ಕೊಡ್ತಾರೆ ಕೊಡ್ತಾರೆ. ಬೇಕಾ?
ಹ್ಞೂ
ಹ್ಮ್ ಡ್ರೈ ಜಾಮೂನ್. ಹ್ಮ್ ತಿನ್ನು ತಿನ್ನು. ಈರುಳ್ಳಿಗೆ ಒಂದು ಪೀಸ್ ಹ್ಮ್ ಹ್ಮ್ ತಿನ್ನ.
ಇಲ್ಲಿ ನನ್ನ ಫೇವ್ರೆಟ್ ಸಿಹಿ ತಿಂಡಿ ಅಂತ ಹೇಳಿದ್ರೆ ಜಿಲೇಬಿ.
ಸ್ವಲ್ಪ ಹಾಕೋಣ.
ಸೊ ಅದನ್ನು ಮಾಡಿಸಿದ್ದಾರೆ, very good. Yes, as usual ಸಿಹಿ ಊಟ ಅಲ್ವಾ, ಮನೆ ಹೋಮ ಮಾಡಿಸಿರ್ತಾರೆ ಮತ್ತು ಸತ್ಯನಾರಾಯಣ ಪೂಜೆ. ಸೊ ಹಾಗಾಗಿ ಸಿಹಿ ಅಡುಗೆ ಇವುಗಳನ್ನ ಮಾಡಿಸಿದ್ರು. ನೋಡಿ, ಮತ್ತೆ ಸಂಜೆ ಮನೆ ಕಡೆ ರಿಟರ್ನ್ಸ್ ಆಗ್ತಾ ಇದ್ದೀವಿ. ಹೋಗುವಾಗ ಹೆಂಗೆ ತೊಂದರೆ ಕೊಟ್ಟಿತ್ತಲ್ಲ ಮಳೆ, the same ಹಾಗೆ ಮಳೆ, ಅದಕ್ಕಿಂತ ಹೆಚ್ಚಾಗಿ ಬರ್ತೈತೆ ಮಳೆ. ಅದರ ಮಧ್ಯದಲ್ಲಿ ರೀಲ್ಸ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಎಸ್, ಇಲ್ಲಿ ಮಿಡ್ಲಲ್ಲಿ, ಹಾಸನದಲ್ಲಿ ಅಷ್ಟಿರಲಿಲ್ಲ, ಮಿಡ್ಲಲ್ಲಿ ಗೊರೂರು, ಅರಕಲಗೂಡು ಆ ಒಂದು ಭಾಗದಲ್ಲಿ ಎಷ್ಟು ಹೊಡೀತು ಮಳೆ ಅಂದರೆ ಸಿಕ್ಕಾಪಟ್ಟೆ ಹೊಡೀತು ಮಳೆ. ಎಸ್, ಫೈನಲಿ ವಿಡಿಯೋ ನಿಮಗೆ ನಿಜವಾಗಿಯೂ ಇಷ್ಟ ಆಗಿದೆ ಆಗಿದೆ ಅಂತೇಳಿ ಅನ್ಕೋತೀನಿ. ಆ್ಯಂಡ್ ನಮ್ದು ಇನ್ನೇನು ಗೊತ್ತಿದೆಯಲ್ಲ, ನಾವೇನು ಮಾಡ್ತೀವಿ, ಏನು ಕೇಳ್ಕೊತೀವಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಆ್ಯಂಡ್ ವಿಡಿಯೋ ಫುಲ್ ವಾಚ್ ಮಾಡಿ, ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you, thank you very much.